ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ರಾಕೇಶ್ ಪಾಶ್ಚಾಪೂರೆ.
ಯಾವ ಊರಣ್ಣ?
ಬೆಳಕೂಡ್ ಗೇಟ್.
ಬೆಳ್ಕೂಡ್ಗೇಟ್. ಎಷ್ಟು ತಿಂಗಳದಣ್ಣ ಕರುಗಳು?
ಇವು ಎಂಟೆಂಟು ತಿಂಗಳು.
ಎಂಟೆಂಟು ತಿಂಗಳು. ಎಲ್ಲಿಂದ ತಂದದಣ್ಣ?
ಇವು ಸಾಂಗೋಲದಿಂದ.
ಸಾಂಗೋಲದಿಂದ ತಂದಿದ್ದೀರಿ. ಎಷ್ಟಾಗಿದೆ ಅಣ್ಣ ಅಲ್ಲಿ?
ಇವು ಜೋಡಿ ಎಂಬತ್ತೈದು.
ಎಂಬತ್ತಾಗಿದೆ. ಕೊಡೋರು ಇದ್ದೀರಾ ಅಣ್ಣ?
ಕೊಡೋದು.
ಏನ್ ಹೇಳ್ತೀಯ ಅಣ್ಣ ಕಿಮ್ಮತ್ತೀಗ?
ಇವು ಎರಡೂವರೆ ಹೇಳ್.
ಎರಡೂವರೆ ಹೇಳ್ತೀರಿ. ಕೊಡೋದು?
ಕೊಡೋದು ದೀಡ್ ಬಂದ್ರೆ.
ದೀಡ್ ಬಂದ್ರೆ ಕೊಡ್ತೀರಾ. ಮೊಬೈಲ್ ನಂಬರ್ ಹೇಳಣ್ಣ.
Nine six three two four eight zero four three nine.
Nine six three two four eight zero four Three nine.